ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಮಲೆನಾಡ ದುರ್ಗಾ ಯೂಟ್ಯೂಬ್ ಚಾನಲಿಗೆ ನನ್ನ ನಮಸ್ಕಾರ. ಇವತ್ತಿನ ವ್ಲಾಗ್ ಕೆಸುವಿನ ಗೆಡ್ಡೆ. ಕೆಸುವಿನ ಗೆಡ್ಡೆಯ ಸಿಪ್ಪೆ ತೆಗೆಯುವುದು. ಒಂದು ಚಾಕು ಇಟ್ಕೊಂಡು ಹೀಗೆ ತೆಗೆಯಬೇಕು. ಅದನ್ನು ಚೆನ್ನಾಗಿ ತೆಗೆದು ಈ ಥರ ಬರಬೇಕು, ಎಲ್ಲ ಕ್ಲೀನ್ ಆಗಬೇಕು. ಕೆಸುವಿನ ಗೆಡ್ಡೆಯನ್ನು ಚೆನ್ನಾಗಿ ಸಿಪ್ಪೆ ತೆಗೆದು ತೊಳೆದಿಟ್ಟ ಗೆಡ್ಡೆ ಇನ್ನು ಬೇಯಿಸಬೇಕು. ಫಸ್ಟಿಗೆ ಬೇಯಿಸಬೇಕು. ಕೆಸುವಿನ ಗೆಡ್ಡೆಗೆ ಹುರಿದ ಮಸಾಲೆಗಳು: ಕೊತ್ತಂಬರಿ 1 ಚಮಚ, ಮೆಣಸು 4-5, ಜೀರಿಗೆ 1/4 ಚಮಚ, ಒಂದು ಲಿಂಬೆ ಗಾತ್ರ ಹುಣಸೆ ಹುಳಿ, ಒಂದು 1/4 ಚಮಚ ಸಾಸಿವೆ, 1/4 ಚಮಚ ಉದ್ದಿನಬೇಳೆ, ಅರ್ಧ ನೀರುಳ್ಳಿ, ಒಂದು ಟೊಮೊಟೊ, ತುರಿದ ತೆಂಗಿನಕಾಯಿ ಒಂದು ಬೌಲು ತುರಿದ ತೆಂಗಿನಕಾಯಿ, 1/4 ಚಮಚ ಅರಿಶಿನ ಪುಡಿ. ಇವಿಷ್ಟು ಮಸಾಲೆಯನ್ನು ನುಣ್ಣಗೆ ರುಬ್ಬಬೇಕು. ಮೆಣಸನ್ನು ಹಾಕುವುದು, ಎಲ್ಲ ಮಸಾಲೆಗಳನ್ನು ರುಬ್ಬಲಿಕ್ಕೆ ಹಾಕುವುದು. ಗೆಡ್ಡೆಯನ್ನು ಸಿಪ್ಪೆ ಸುಲಿದು ಬೇಯಲಿಕ್ಕೆ ಇಡಬೇಕು. ಇಟ್ಟ ಮೇಲೆ ಅದಕ್ಕೆ ಒಂದು ಟೊಮೊಟೊ, ಒಂದು ನೀರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಿಸಬೇಕು. ಬೆಂದ ಮೇಲೆ ಈ ರೀತಿ ಬರ್ತದೆ. ಅದಕ್ಕೆ ಅದನ್ನು ಹಾಕಬೇಕು. ದಪ್ಪ ಬೇಕು ನಮಗೆ ಸಾರಿದು, ಅಷ್ಟನ್ನು ಕಲ್ಲು ತೊಳೆದ ನೀರನ್ನು ಹಾಕಬೇಕು. ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ನೀರು ಹಾಕಿ ಕುದಿಸಬೇಕು. ಉಪ್ಪು ಹಾಕಿದ್ದೀವಿ ರುಚಿಗೆ. ಈಗ ಮಸಾಲೆ ಹಾಕಿದ ಮೇಲೆ ರುಚಿಗೆ ತಕ್ಕ ಉಪ್ಪು ಇದೆ. ಒಂದು ನೋಡಿ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲಾಸ್ಟಿಗೆ ಬೆಲ್ಲೈಕನ್ ಒತ್ತಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.